Bigg Boss 12ರ ರನ್ನರ್ ಅಪ್, ಬಿಗ್ ಬಾಸ್ ಮನೆಯ ಪಟಾಕಿ, ಬಿಗ್ ಬಾಸ್ ಮನೆಯ ತುಳುನಾಡಿನ ಪುಟ್ಟ ಕುವರಿ, ಮುದ್ದಾದ ಹುಡುಗಿ, ಮುದ್ದು ಮುದ್ದಾಗಿ ಮಾತಾಡುವಂತಹ ಮುಗ್ಧ ಮನಸ್ಸಿನ ಚಲುವೆ ಅಂತಲೇ ಇಡೀ ಕರ್ನಾಟಕದ ಜನರ ಮನಸ್ಸನ್ನೇ ಗೆದ್ದಿರುವಂತಹ ರಕ್ಷಿತಾ ನಮ್ಮ ಜೊತೆಲಿದ್ದಾರೆ. ಬನ್ನಿ ಮಾತಾಡ್ಸೋಣ. ಬಿಗ್ ಬಾಸ್ ವಿನ್ ಆದಂಥ ಖುಷಿನಲ್ಲಿದ್ದಾರೆ. ಆ ಖುಷಿಯ ಕ್ಷಣಗಳು ಹೇಗಿದ್ವು ಅಂತ ಮೊದಲೇದಾಗಿ ಕೇಳಿ ತಿಳ್ಕೊಳ್ಳೋಣ. First of all, congratulation.
Thank you, thank you so much. ಅಲ್ಲ, ನೀವು ಇವತ್ತು ಇಂಟ್ರೊಡಕ್ಷನ್ ಕೊಟ್ಟಿದ್ದೀರಲ್ವ, ನನಗೆ ಸಖತ್ ತುಂಬ ಇಷ್ಟ ಆಯಿತು. ನೀವೇ ಇವತ್ತೆ ಫಸ್ಟ್ ನನಗೆ ಇಂಟ್ರೊಡಕ್ಷನ್ ಮತ್ತೊಂದ್ಸತಿ ರಿಪೀಟ್ ಮಾಡ್ತೀರಾ?
Yes, of course, ಆಮೇಲೆ ಮಾಡೋಣ ಖಂಡಿತ. ಯಾಕಂದ್ರೆ ಇದೆಲ್ಲ ಇಂಟ್ರೊಡಕ್ಷನ್ಗಳನ್ನ ಕೂಡ ನೀವು ಗಳಿಸ್ಕೊಂಡಿರೋದು ಇಡೀ ಕರ್ನಾಟಕದ ಜನ ನಿಮಗೆ ಕೊಟ್ಟಿರುವಂಥ ಬಿರುದುಗಳು ಇದು. ನಿಮ್ಮ ಮುಗ್ಧತೆಗೆ, ನಿಮ್ಮ ಆಟವನ್ನ ನೋಡಿ ಇಷ್ಟಪಟ್ಟು ಹೇಳಿರುವಂತಹದ್ದು ಇವೆಲ್ಲವೂ ಕೂಡ ನಾನು ಹೇಳಿದ್ದೀನಿ ಅನ್ನೋದಕ್ಕಿಂತ ಹೆಚ್ಚಾಗಿ. ಸೊ ಫಸ್ಟ್ ರನ್ನರ್ ಅಪ್ ಆಗಿರೋದು ನೀವು, ಎಷ್ಟು ಖುಷಿ ಅಂದಿದೆ ಅನಿಸ್ತಿದೆ? ವಿನ್ನರ್ ಆಗ್ಬೇಕಿತ್ತು ಅಂತ ಅನಿಸ್ತಾ?
ಹೌದು ಮ್ಯಾಮ್, ನನಗೆ ಆ್ಯಕ್ಚುಲಿ ಎಷ್ಟು ಖುಷಿ ಆಗ್ತಾ ಉಂಟಂತ ಹಾಗೆ ನನಗೆ ಹೇಳಲಿಕ್ಕೆ ಆಗಲ್ಲ. ಯಾಕೆಂದರೆ ಯಾವಾಗ ಎಲ್ಲ ಫೀಲಿಂಗ್ಸ್ ನಮಗೆ ಅದೇ ವರ್ಡ್ಸಲ್ಲಿ ಬರಲ್ಲ. ಬಟ್ ತುಂಬ ಖುಷಿ ಆಯಿತು ನನಗೆ. ಎಕ್ಸ್ಪೆಕ್ಟ್ ಆ್ಯಕ್ಚುಲಿ ಮಾಡಲಿಲ್ಲ, ಬಟ್ ಕಾನ್ಫಿಡೆಂಟ್ ಇತ್ತು ನನಗೆ.
ಓಕೆ, ಸುದೀಪ್ ಸರ್ ಹತ್ರ ನೀವು ವೀಕೆಂಡಲ್ಲಿ ಮಾತಾಡೋದಕ್ಕೇನೆ ಸ್ವಲ್ಪ ಮುಜುಗರ ಪಟ್ಕೊಂತಿದ್ರಿ, ಸ್ವಲ್ಪ ಎದುರುತ್ತಿದ್ರಿ. ಆದ್ರೆ ಅದೇ ಸುದೀಪ್ ಸರ್ ನೀವಿಬ್ರು ಕೂಡ ಕೈ ಹಿಡ್ಕೊಂತಾರೆ ಅಕ್ಕಪಕ್ಕ ನಿಲ್ಸ್ಕೊಂಡು. ಸೊ ಆ ಕ್ಷಣ ಹೇಗಿತ್ತು?
ಮ್ಯಾಮ್, ಅದೇ ಹೇಳ್ತಾ ಇದ್ದೀನಿ ನಾನು. ಆ್ಯಕ್ಚುಲಿ ನಾನು ಹೇಳಿದ್ದಕ್ಕೆ ಇದ್ದರೆ ಒಂದು 3-4 ನನಗೆ ಆ್ಯಕ್ಚುಲಿ ಎಂಥ ಪ್ರಾಬ್ಲಮ್ ಆಗ್ತಾ ಇದ್ದರೆ ಮಧ್ಯದಲ್ಲಿ ಬನ್ನಿ ಸಾಲ್ವ್ ಎಲ್ಲ. ಅಂದರೆ ಒಂದು ನನ್ನ ಮೇಲೆ ಒಂದು ಎಂಥ ಒಂದು ಆರೋಪ ಆಗಲಿ, ಒಂದು ಯಾರು ಎಂಥ ನನ್ನ ಒಂದು ತಪ್ಪು ಮಾಡ್ತಾ ಇದ್ರು ಅಲ್ವಾ, ಎಲ್ಲ ಅವರೇ ಬಂದರು ನನ್ನ ಪರವಾಗಿ ಮಾತಾಡ್ತಾ ಇದ್ರು. ಅಂದರೆ ಫುಲ್. ಆಗ ನಂತರ ನಾನು ಎಲ್ಲೋ ನಾನು ರಾಂಗ್ ಮಾಡುವಾಗ ಅವರು ಬಂದರು, ಓ ನೀವು ನಿನಗೆ ಮುಳ್ಳು ಆಗ್ತಾ ಇದೆಯಾ ಅಂತ ಹೇಳುವುದು ಅವರೇ. ಓಕೆ, ಫುಲ್ಲು 14-15 ವೀಕ್ ನನ್ನ ಬಗ್ಗೆ ಯಾವಾಗ ಒಂದು ವಾರ ಮಾತಾಡಲಿಲ್ಲ ಅಂತ ಹೇಳಲಿಕ್ಕೆ ಆಗಲ್ಲ. ನನಗೆ ಹೇಳುವ ಕೊಟ್ಟುವ ಆಗಲಿ, ನನಗೆ ತಿರುಗುವಾಗ ಆಗಲಿ, ನನಗೆ ಮುದ್ದು ಮಾಡುವಾಗ ಆಗಲಿ, 14-15 ವೀಕ್ ಫುಲ್ ಇತ್ತು. ನಾನು ಎಲ್ಲಿ ಒಂದು ವೀಕ್ ಕೂಡ ಅವರು ನನ್ನ ಬಗ್ಗೆ ಮಾತಾಡಲಿಲ್ಲ ಅಂತ ಇಲ್ಲ. ಸೊ ಅದೇ ನನಗೆ ಒಂದು ಅಲ್ಲೇ ನಾನು ಆ್ಯಕ್ಚುಲಿ ವಿನ್ ಆಗಿದ್ದೀನಿ. ಅಂದರೆ ನಿಮ್ಗೆ ಅರ್ಥ ಆಯ್ತಲ್ವಾ, ಅವರು ಎಂತ ಕೂಡ ಮಾತಾಡಿದ್ರೆ, ಬೈದ್ರೆ, ಮುದ್ದು ಮಾಡಿದ್ರೆ, ಬಟ್ ಅವರು ಮಾತಾಡಬೇಕು ಅಷ್ಟೇ. ಸೊ ಅಲ್ಲಿಯೇ ನಾನು ವಿನ್ ಆಗಿದ್ದೀನಿ ಗೊತ್ತುಂಟ. 15 ವಾರ ನನಗೆ 15 ವಾರ ಫುಲ್ ಮಾತಾಡಿದ್ರು ಅವರು. ಸೊ ಅಲ್ಲಿ ನಾನು ಆಲ್ಮೋಸ್ಟ್ ಅನ್ಕೊಂಡಿದ್ದೀನಿ I am the winner.
So ಚಿಟ್ಟೆ ಹೇಗೆ ಎಷ್ಟು ಇತ್ತು ಹೊಟ್ಟೆನಲ್ಲಿ ನಿಮಗೆ ಸ್ಟೇಜ್ ಮೇಲೆ ಸುದೀಪ್ ಸರ್ ಇಬ್ರು ಕೈಲೂ ಒಂದೊಂದು ಕೈಲಿ ಹಿಡ್ಕೊಂಡಾಗ?
ಮ್ಯಾಮ್, ಅದೇ ನನಗೆ ನಿಮಗೆ ಹೇಳಲಿಕ್ಕೆ ಆಗಲ್ಲ. ಯಾಕೆಂದರೆ ಅದೇ ಆ್ಯಕ್ಚುಲಿ ನಾನು ಹೇಳಲಿಕ್ಕೆ ಇದ್ದರೆ ಎಲ್ಲರೂ ಅದೇ ಫೀಲ್ ಮಾಡಬೇಕು. ಯಾಕೆಂದರೆ ನಾನು ಹೀಗೆ ಹೇಳಿದರೆ ಅರ್ಥ ಆಗಲ್ಲ. ಬಟ್ ಆ ಸಿಚುವೇಶನ್ ಉಂಟಲ್ವಾ, ನಿಮ್ಮ ಕೈ ಇಟ್ಟಿದ್ದಾರೆ, ಓಕೆ, ಹೊಟ್ಟೆಯಲ್ಲಿ ಮನಸ್ಸಲ್ಲಿ ಢಕ್ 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 ಢಕ್. ಬಟ್ ಮ್ಯಾಮ್, ಇದೇ ಇಂಪಾರ್ಟೆಂಟ್ ಇಲ್ಲ ಮ್ಯಾಮ್.
ಕಪ್ಪಲ್ಲ, ಕಪ್ ಅದೇ ಜನರಿನ ಪ್ರೀತಿ ಅಲ್ಲಿ ಇದೇ ಆಗುದಲ್ವಾ, ಅದೇ ಬಿಡಿ. ಬಟ್ ಈ ಪೊಸಿಷನ್ ಅಲ್ಲಿ ಬಂದ್ ನಿಲ್ಸ್ತಾರಲ್ವಾ, ಅಲ್ಲಿ ವಿನರ್ ಆಯ್ತು, ವಿನರ್ ಆಯ್ತು, ಅಲ್ಲಿ ಸ್ಟಾಪ್.
ನೀವೆಲ್ಲ ಓಕೆ. ಸೊ ರಕ್ಷಿತಾ, ಯಾವಾಗ್ಲೂ ನೀವು ಹೇಳ್ತಾ ಇದ್ರಿ, ಸೊ ಆ ವಿಚಾರಕ್ಕೆ ಬರೋಕ್ಕೂ ಮುಂಚೆ ಒಂದಿದೆ, ಟ್ರೋಲ್ಗಳನ್ನ ನೋಡಿದ್ರ ಬಂದ ಮೇಲೆ ಯಾವ ಟ್ರೋಲ್ ತುಂಬಾ ಇಷ್ಟ ಆಯ್ತು?
ಇಲ್ಲ, ನಾನು ಆಕ್ಚುಲಿ ನೋಡ್ಲಿಲ್ಲ, ನಿನ್ನೆ ರಾತ್ರಿಯೇ ನಾನು ಬಂದಿದ್ದೀನಿ. ಆಗ ನಂತರ ನಾವು ಅಲ್ಲಿ ನಮ್ಮ ಎಲ್ಲ ಗೆಟ್ ಟುಗೆದರ್ ಇತ್ತು.
ಸೊ ನನಗಿಷ್ಟ ಆಗಿರೋ ಟ್ರೋಲ್ ಬಗ್ಗೆ ಕೇಳ್ತೀನಿ. ನೀವು ಒಂದು ಟ್ರೋಲ್ ಇದೆ, ಆ ಟ್ರೋಲಲ್ಲಿ ಏನಂದ್ರೆ ಯಾವಾಗಲೂ ನೀವು ಒಂದು ಮಾತು ಹೇಳ್ತಿದ್ದೀರಾ, ಎಲ್ಲಾರ್ದು ಹೊರಗಡೆ ಕಳ್ಸೆ ನಾನು ಹೊರಗಡೆ ಹೋಗ್ತೀನಿ ಅಂತ. ಆ ಕಾನ್ಫಿಡೆನ್ಸ್ ಹೆಂಗೆ ಅಂತ ಈ ಮುದ್ದಾದ ಇಷ್ಟು ಚಿಕ್ಕ ಹುಡುಗಿಗೆ ಅಂತ?
ಗೊತ್ತಿಲ್ಲ ಮ್ಯಾಮ್, ಅದೇ ನಾನು ಹೇಳ್ಬಿಟ್ಟಿದ್ದೀನಿ ಅಷ್ಟೇ. ಅದೇ ಹೇಗ ಹೇಳಿದ್ದೀನಿ ಅಂದ್ರೆ ಹೇಳ್ಬಿಟ್ಟಿದ್ದೀನಿ.
ಪದೇ ಪದೇ ರಿಪೀಟ್ ಮಾಡಿದ್ದೀರಾ ಅದನ್ನ ಬಹಳಷ್ಟು ಸತಿ, ಎಲ್ಲರನ್ನೂ ಹೊರಗಡೆ ಕಳ್ಸೇ ಹೋಗ್ತೀನಿ, ನಿಮ್ಮನ್ನು ಹೊರಗಡೆ ಕಳ್ಸೇ ಹೋಗ್ತೀನಿ ಅಂತ. ಸೊ ಇಷ್ಟು ಕಾನ್ಫಿಡೆನ್ಸ್ ಬರಲಿಕ್ಕೆ ನಿಮ್ಮ ಆಟದಲ್ಲಿದ್ದಂಥ ಯಾವ ಒಂದು ಸ್ಟ್ರೆಂತ್ ನಿಮಗೆ ಕಾರಣ ಆಗಿತ್ತು?
ನಾನೇ ನನ್ನ ಸ್ಟ್ರೆಂತ್, ನನಗೆ ನನ್ನ ಮೇಲೆ ಕಾನ್ಫಿಡೆಂಟ್ ಇತ್ತು. ಯಾಕೆಂದ್ರೆ ನನ್ಗೆ ಗೊತ್ತುಂಟಲ್ವಾ ರಕ್ಷಿತಾ ಯಾರು ಅಂತ. ರಕ್ಷಿತಾಗೆ ಅಂದ್ರೆ ನಾನು ಅಂದ್ರೆ ರಕ್ಷಿತಾ ಯಾರು ಅಂತ ನನ್ಗೆ ಗೊತ್ತುಂಟು. ಸೊ ನನ್ಗೆ ಒಬ್ವಿಯಸ್ಲಿ ನನ್ನ ಮೇಲೆ ಕಾನ್ಫಿಡೆಂಟ್ ಇತ್ತು, ಗೊತ್ತಾಯ್ತಾ?
ಓಕೆ. ಸೊ 12 ಸೀಸನ್ ಅಲ್ಲಿ ಮೂರ್ ಮೂರ್ ಸರಿ ಎಕ್ಸಿಟ್ ಎಂಟ್ರಿ ತಗೊಂಡಂತ ಏಕೈಕ ಕಂಟೆಸ್ಟೆಂಟ್ ಅಂದ್ರೆ ಅದು ರಕ್ಷಿತಾ. ಸೊ ಹೇಗಿತ್ತು ಎಂಟ್ರಿ ಎಕ್ಸಿಟ್ಟು? ಅಂದ್ರೆ ಒಂದ್ ಕಡೆ ನಿಮ್ಗೆ ಇರ್ತೀನಿ ಅನ್ನೋ ಕಾನ್ಫಿಡೆನ್ಸ್ ಇದೆ, ಮತ್ತೊಂದ್ ಕಡೆ ಕಳಿಸ್ತಾ ಇರ್ತಾರೆ. ಪ್ರತಿ ಸಲ ವಾಪಸ್ ಹೋಗ್ಬೇಕಾದ್ರು ಏನ್ ಅನ್ಸ್ತಿತ್ತು?
ಹೌದು, ಯಾವಾಗ ಕಳ್ಸ್ತಾರಲ್ವಾ ನನ್ಗೆ, ನಾನು ಎಂತ ಇವಾಗ ಹೇಳಿದ್ದೀನಿ, ನನ್ಗೆ ನನ್ನ ಮೇಲೆ ನಂಬಿಕೆ ಇತ್ತು. ಯಾವಾಗ ಕಳ್ಸುವಾಗ ನನ್ಗೆ ಇತ್ತು, ಏ ರಕ್ಷಿತಾ ಇಷ್ಟು ಬೇಗ ಹೋಗಲ್ಲ ನೀನು, ಆಬ್ವಿಯಸ್ಲಿ ಹೋಗಲ್ಲ ಅಂತ ನನಗೆ ನನ್ನ ಮೇಲೆ ಇತ್ತು. ಸೊ ಎಲ್ಲೋ ಕಡೆ ಅದೇ ನನ್ಗೆ ಬೇಜಾರು. ಯಾಕೆ ನಾನು ಅಳುದು ಗೊತ್ತುಂಟ, ಆ ತಕ್ಷಣ ಎಲ್ಲರಿಗೆ ಹೀಗೆ ನೋಡಿ ಮನೆಗೆ ಬಿಟ್ಟು ಹೋಗುವಾಗ ಬೇಜಾರಾಗುತ್ತೆ. ಬಟ್ ಇಲ್ಲಿ ಉಂಟು, ಮನೆ ಅಷ್ಟೇ ಇರಲ್ಲ, ಬಿಗ್ ಬಾಸ್ ಮನೆ ಇನ್ನೂ ದೊಡ್ಡ ಉಂಟು. ಸೊ ಇಲ್ಲಿಂದ ಹೋಗ್ತಾ ಇದ್ದೀನಿ, ಮೇ ಬಿ ಎಲ್ಲಿ ಇರ್ತೀನಿ, ಬಟ್ ಬಿಗ್ ಬಾಸ್ ನನಗೆ ಬಿಟ್ಕೊಡಲ್ಲ.
ಓಕೆ. ಸೊ ಯಾವ ಎಕ್ಸಿಟ್ ತುಂಬಾನೇ ಕಷ್ಟ ಅನಿಸ್ತು? ಫಸ್ಟ್ ಎಕ್ಸಿಟಾ ಅಥವಾ second exit?
so ma'am, First exit ತುಂಬ ಕಷ್ಟ ಇತ್ತು.
ಯಾಕೆ?
ಯಾಕೆಂದ್ರೆ ನನಗೆ ಎಂತ ಆಯಿತು, ಏನಾಯಿತು, ಯಾಕೆ ನಾನು ನನಗೋಸ್ಕರ ಮಾತಾಡಲಿಲ್ಲ, ಯಾಕೆ ನಾನು ಕನ್ವಿನ್ಸ್ ಮಾಡಲಿಲ್ಲ, ಹಾ ಅಂದರೆ ನಾನು ಯಾರಂತ ತೋರಿಸ್ಲಿಕ್ಕೇನೆ ಇದೇ ಇರಲಿಲ್ಲ ಅಲ್ವಾ, ಅಂದರೆ ನಾನು ಯಾರು ಅಂತ ತೋರಿಸ್ಲಿಕ್ಕೆ ಅವಕಾಶನೇ ಸಿಕ್ಲಿಲ್ಲ ಅಲ್ವಾ, ಅದೇ ಬೇಜಾರಾಯಿತು. ಸೆಕೆಂಡ್ ಟೈಮ್ ಹೊರಗೆ ಹೋಗುವಾಗ ನನಗೆ ಕಾನ್ಫಿಡೆಂಟ್ ಇತ್ತು, ನನಗೆ ಗೊತ್ತುಂಟು ನಾನು ಯಾರು, ನಾನು ಹೆಂಗ ಇದ್ದೀವಿ, ನನಗೆ ನನ್ನ ಮೇಲೆ ಇದು ಉಂಟು, ನಾನು ಇಷ್ಟು ಬೇಗ ಹೋಗಲ್ಲ, ನನಗೆ ನನ್ನ ಅಂದರೆ ಹೋಗುದಲ್ಲ, ನನಗೆ ನನ್ನ ವ್ಯಕ್ತಿತ್ವದ ಮೇಲೆ ಸ್ವಲ್ಪ ನಂಬಿಕೆ.
ನಂಬಿಕೆ. ಎಸ್ ಎಸ್ ಈ ಆಕ್ಟಿಂಗ್, ಈ ಆಟಿಟ್ಯೂಡ್ ಈಗ ಹೇಳಿದ್ರಲ್ಲ, ಇದನ್ನೆಲ್ಲ ತುಂಬಾ ಇಷ್ಟಪಟ್ಟಿದ್ದಾರೆ, ನಿಮ್ಗೆ ಗೊತ್ತಾ?
Thank you.
ಸೊ ಅಂದರೆ 116 ದಿನದ ಜರ್ನಿ ನೀವು ಅಲ್ಲಿ ಒಳಗಡೆ ಇದ್ದಿದ್ದು, ಅದನ್ನ ನೀವು ಒಂದು ನಿಮಿಷದಲ್ಲಿ ಹೇಳ್ಬೇಕಂತ ಅಂದರೆ ಹೇಗೆ ಹೇಳ್ತೀರಾ?
ಮ್ಯಾಮ್, 114 ದಿವಸ ಉಂಟಲ್ವಾ, ಅದೇ ಒಂದು ನಿಮಿಷದಲ್ಲಿ ಹೇಳಲಿಕ್ಕೆ ಆಗಲ್ಲ, ಅದೇ ನಮ್ಗೆ ಗೊತ್ತುಂಟು. ಅದೇ ಒಂದು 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 ದಿವಸ ಅಂದ್ರೆ ಒಂದು ವರ್ಷ ಹಾಗೆ, ಅರ್ಥ ಆಯ್ತಾ? ನಾನು ಒಂದು 30-40 ವರ್ಷ ಇಟ್ಕೊಂಡ್ ಬಂದಿದ್ದೀನಿ, ಹಂಗೆ ಫೀಲ್ ಆಗ್ತಾ ಉಂಟು. ಅಂದ್ರೆ ಒಂದು ಚಿಕ್ಕ ವಯಸ್ಸಲ್ಲಿ ಹೋಗಿದ್ದೀನಿ, ಇವತ್ತೆ ಅಜ್ಜಿ ಆಗಿ ಬಂದಿದ್ದೀನಿ ಅಂತ. ಅಷ್ಟು ನನ್ಗೆ ಅಲ್ಲಿಂದ ಕಲ್ಕೊಂಡ್ ಬಂದಿದ್ದೀನಿ ನಾನು. ಎಲ್ಲ ಆಗ್ಲಿ, ಪೇಷನ್ಸ್ ಆಗ್ಲಿ, ಸೆಲ್ಫ್ ಕಾನ್ಫಿಡೆನ್ಸ್ ಆಗ್ಲಿ. ನಾನು ಫಸ್ಟ್ ಎಲ್ಲಿ ಒಂದು ಮಾತಾಡ್ಲಿಕ್ಕೆ ಸ್ವಲ್ಪ ಮುಚ್ಕಾರ, ಒಂದು ಎಂತ ಎಂತ ಮಾತಾಡ್ಲಿ, ಇವಾಗ ನನಗೆ ಮುಚ್ಕಾರನೇ ಇಲ್ಲ. ಇವತ್ತು ನಾನು ಸ್ಟ್ರಾಂಗ್ ಕಾನ್ಫಿಡೆಂಟ್ ಫೀಲ್ ಮಾಡ್ತಾ ಇದ್ದೀನಿ. ಎಲ್ಲಿ ನನಗೆ ಎಂತ ಕೇಳಿದ್ರೆ ನಾನು ಉತ್ತರ ಕೊಡ್ಬೋದು. ಸೊ ವೇಟ್ ಹೇಳ್ತೀನಿ. ಮತ್ತೆ ನನ್ನ ಇಮೋಷನಲ್ ನನಗೆ ಗೊತ್ತಾಯ್ತು, ನಾನು ಇಷ್ಟು ಸೆನ್ಸಿಟಿವ್ ಇದ್ದೀನ, ಇಷ್ಟು ಚಿಕ್ಕ ಚಿಕ್ಕ ವಿಷಯಕ್ಕೆ ನಾನು ಕನೆಕ್ಟ್ ಆಗ್ಬಿಡ್ತೀನಿ. ಜಾಯಿಂಟ್ ಫ್ಯಾಮಿಲಿ ಫೀಲಿಂಗ್, ಓಕೆ, ಮತ್ತೆ ಲವ್, ಸಿಟ್ಟು, ಕೋಪ ಎಲ್ಲ ನನಗೆ ಗೊತ್ತಾಯ್ತು. ನನಗೆ ಎಂತ ಆಗಿದ್ರೆ ನನಗೆ ಕೋಪ ಬರುವುದು, ಎಂತ ನನ್ನ ಮೈನಸ್ ಪಾಯಿಂಟ್, ಎಲ್ಲಿ ನನಗೆ ಹಾರ್ಟ್ ಬ್ರೇಕ್ ಆಗುದು, ಎಲ್ಲಿ ನನಗೆ ಹರ್ಟ್ ಆಗುದು, ಎಲ್ಲಿ ನಾನು ಪಾಸಿಟಿವ್ ಫೀಲ್ ಮಾಡ್ತೀನಿ, ಎಲ್ಲಿ ನನಗೆ ಅಟೆನ್ಷನ್ ಬೇಕು, ಎಲ್ಲ ನನಗೆ ಗೊತ್ತಾಯ್ತು. ನನಗೆ ಎಂತೆಂತ ಬೇಕು ಅಂತ ಬಿಗ್ ಬಾಸ್ ಮನೆಯಲ್ಲಿ. ಇವಾಗ ತನಕ ನನಗೆ ಗೊತ್ತಾಗ್ಲಿಲ್ಲ ನನಗೆ ಇಷ್ಟು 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 ಉಂಟಾ ಒಳಗೆ ಅಂತ.
ಸೊ ಈ ಫೀಲಿಂಗ್ಸ್ಗಳನ್ನ ಹೊರಗಡೆ ತೆಗಿಯೋಕೆ ಅಂತಲೇ ಒಂದಷ್ಟು ಕ್ಯಾರೆಕ್ಟರ್ಗಳಿದ್ವು, ಆ ಕ್ಯಾರೆಕ್ಟರ್ಗಳಿಂದ ನೀವು ಹೈಲೈಟ್ ಆದ್ರಿ.
ಆಬ್ಸಲ್ಯೂಟ್ಲಿ. ಸುದೀಪ್ ಸರ್ ಒಂದು ಹೇಳ್ತಾರೆ, ಒಂದು ವ್ಯಕ್ತಿತ್ವನ ಬಗ್ಗೆ ಗೊತ್ತಾಗ್ಲಿಕ್ಕೆ, ಒಂದು ವ್ಯಕ್ತಿತ್ವನ ಆಚೆ ಬರ್ಲಿಕ್ಕೆ ಮತ್ತೊಂದು ವ್ಯಕ್ತಿತ್ವ ಬೇಕು. ನಿಮ್ಮ ವ್ಯಕ್ತಿತ್ವ ಇವಾಗ ಬೇಕು ನನ್ನ ವ್ಯಕ್ತಿತ್ವ ಹೊರಗೆ ಬರ್ಲಿಕ್ಕೆ. ನಿಮ್ಮ ವ್ಯಕ್ತಿತ್ವ ಫಾರ್ ಎಕ್ಸಾಂಪಲ್ ಒಂದು ಗಡಬಡ ಗಡಬಡ ಇದ್ರೆ ಸರಿ ಇಲ್ಲ ಅಂತ ಅನ್ಕೊಳ್ಳಿ. ಇವತ್ತೆ ನಾನು ಕೂಡ ಹಂಗೇನೆ ಮಾಡಿದ್ರೆ ನನ್ನ ವ್ಯಕ್ತಿತ್ವ ಅಲ್ಲಿಯೇ ಗೊತ್ತಾಗುತ್ತೆ ಅಲ್ವಾ?
ಸೊ ಅಂತ ಕ್ಯಾರೆಕ್ಟರ್ ಯಾವುದು ಅನ್ಸುತ್ತೆ ನಿಮ್ಗೆ?
ಮ್ಯಾಮ್ ಅಂತ ಯಾರು ಇಲ್ಲ, ಯಾಕೆಂದ್ರೆ ನಾನು ಎಲ್ಲರಿಗೆ ಕನ್ಸಿಡರ್ ಮಾಡ್ತೀನಿ. ನನ್ಗೆ ಕೂಡ ನಾನು
ಅಲ್ಲಲ್ಲ, ಗಡಬಡ ಅಲ್ಲ, ನಿಮ್ಮ ವ್ಯಕ್ತಿತ್ವ ಹೊರಗಡೆ ಬರ್ಲಿಕ್ಕೆ ಕಾರಣ ಆದಂತ ವ್ಯಕ್ತಿತ್ವಗಳು ಯಾರ್ಯಾರು?
ಮ್ಯಾಮ್ ತುಂಬಾ ಜನ ಇದ್ದಾರೆ. ಅಶ್ವಿನಿ ಮ್ಯಾಮ್ ಇದ್ದಾರೆ. ಅವರ ಒಂದು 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 ತರ ಒಂದು ವ್ಯಕ್ತಿತ್ವ, ಅವರ ವ್ಯಕ್ತಿತ್ವದಿಂದ ನನ್ನ ವ್ಯಕ್ತಿತ್ವ ಬಂದಿದೆ. ಸೊ ನಾನು ಜಸ್ಟ್ ಒಂದು ಮ್ಯಾಮ್ ಅಶ್ವಿನಿ ಮ್ಯಾಮ್ದು ಹೆಸರು ತಗೊಳ್ಳಲ್ಲ, ನಾನು ಮನೆಯಲ್ಲಿ ಎಲ್ಲರದು ಹೆಸರು ತಗೊಳ್ತೀನಿ ಮ್ಯಾಮ್. ಯಾಕೆಂದ್ರೆ ನಾನು ಎಲ್ಲರದು ಜೊತೆಗೆ ಗಡಬಡ ಗಡಬಡ ಆಗಿದೆ. ಯಾರು ಒಂದು ಜನ ಜೊತೆಗೆ ಓ ಎಂತ ಆಗ್ಲಿಲ್ಲ ಅಂತ ಹೇಳಲಿಕ್ಕೇನೆ ಆಗಲ್ಲ. ಯಾಕೆಂದ್ರೆ ಎವ್ರಿ ಕಂಟೆಸ್ಟೆಂಟ್ ಜೊತೆಗೆ ನನ್ನ ಕಿತಾಪತಿ ಆಗಿದೆ.
ಸೊ ಈ ಕಿತಾಪತಿಗಳನ್ನ ಬಿಟ್ಟು ಒಂದೊಳ್ಳೆ ಬಾಂಧವ್ಯದ ಬಗ್ಗೆ ಮಾತಾಡೋಣ. ಯಾಕಂತ ಅಂದ್ರೆ ಗಿಲ್ಲಿ ಮತ್ತೆ ನಿಮ್ಮ ಇಬ್ಬರ ಒಂದು ಎಮೋಷನ್ ಕನೆಕ್ಷನ್ಸ್ನೆಲ್ಲನೂ ಕೂಡ ನಾವು ಬಹಳ ಹತ್ತಿರದಿಂದ ನೋಡಿದ್ದೀವಿ ದಿನಾಲೂನುವೆ.
ಒಂದು ವಿಷಯ ಕೇಳಲಿಕ್ಕೆ ಇಷ್ಟಪಡ್ತೀನಿ ಮ್ಯಾಮ್. ಆ ಇಮೋಷನಲ್ ಕನೆಕ್ಷನ್ ಬಗ್ಗೆ ನನಗೆ ಅನಿಸ್ತು, ಯಾವಾಗ ನಾನು ಮನೆಯಲ್ಲಿ ಇರುವಾಗ ಈ ಇಮೋಷನಲ್ ಕನೆಕ್ಷನ್ ಜಸ್ಟ್ ನನಗೇನೆ ಗೊತ್ತುಂಟು, ಬೇರೆ ಯಾರಿಗೆ ಗೊತ್ತಿಲ್ಲ. Because ನನಗೆ ಅವರಿಂದ ನಾನು ಎಂತ ಎಕ್ಸ್ಪೆಕ್ಟ್ ಮಾಡಲಿಲ್ಲ, ಬಟ್ ನನಗೆ ಗೊತ್ತಿತ್ತು, ನನಗೇನೆ ಅದೇ ಇಮೋಷನಲ್ ಬಗ್ಗೆ ಗೊತ್ತುಂಟು, ಆ ಕನೆಕ್ಷನ್ ಬಗ್ಗೆ ಗೊತ್ತುಂಟು. ಬಟ್ ನೀವು ಜನರಿಗೆ ಹೇಗೆ ಗೊತ್ತಾಯ್ತು? ಹಾ, ನೀವು ಅಷ್ಟು ನನ್ನ ಜೊತೆಗೆ ಕನೆಕ್ಟ್ ಆಗಿದ್ದೀರಾ ಅಂದ್ರೆ ನಾನು ಎಂತ ಫೀಲ್ ಮಾಡ್ತಿದ್ದೀನಿ, ನೀವು ಕೂಡ ಹಂಗೇನೆ ಫೀಲ್ ಮಾಡ್ತಾ ಇದ್ದೀರಾ. ಇವತ್ತೇ ಯಾಕೆ ನೀವು ಅಂದ್ರೆ ನನಗೆ ಉತ್ತರನೇ ಕೊಡ್ಲಿಕ್ಕೆ ಆಗಲ್ಲ.
ಸೊ ಅದಕ್ಕೆ ಅನ್ಸುತ್ತೆ ಬಿಗ್ ಬಾಸ್ ಗೇಮ್ ಏನು ಅನ್ಸುತ್ತೆ ಅಂತಂದ್ರೆ ಪ್ರತಿಯೊಬ್ಬರಿಗೂ ಕೂಡ ನಮ್ಮದೇ ಮನೆಯ ಒಂದು ಕತೆ ಅಂತ ಅನ್ಸ್ಬಿಡುತ್ತೆ. ಆ ಥರ ಎಮೋಷನಲಿ ಕರ್ನಾಟಕ ಜನ ಕನೆಕ್ಟ್ ಆಗಿರೋದಕ್ಕೆ ನಿಮ್ಮನ್ನು ಕೂಡ ನಮ್ಮ ಮನೆ ಹುಡುಗಿ ಅಂತ ಇವತ್ತು ನೋಡ್ತಾ ಇರ್ತಕ್ಕಂಥದ್ದು. ಸೊ ಗಿಲ್ಲಿ ಮತ್ತೆ ನಿಮ್ಮ ಕನೆಕ್ಷನ್ಸ್ ಕೇಳೋದಾದ್ರೆ, ಯಾವಾಗಲೂ ನೀವು ಗಿಲ್ಲಿಗೆ ಓಪನ್ ಆಗಿ ಹೇಳ್ತಾ ಇದ್ರಿ, ಗಿಲ್ಲಿಗೆ ಕಾವ್ಯ ಅಂದ್ರೆ ಇಷ್ಟ, ಆದ್ರೆ ನನಗೆ ಗಿಲ್ಲಿ ಅಂದ್ರೆ ಇಷ್ಟ ಅಂತ. ಈ ಒಂದು ಟ್ರಯಾಂಗಲ್ ಪ್ರೀತಿಯ ಬಗ್ಗೆ ಏನ್ ಹೇಳ್ತೀರಾ? ಸ್ನೇಹಿತನ ಪ್ರೀತಿ ಅಂತಾನೆ ಹೇಳೋಣ. ಓಕೆ.
ಹೌದು ಮ್ಯಾಮ್, ಅದೇ ಹೇಳಲಿಕ್ಕೆ ಆಗಲ್ಲ ಮ್ಯಾಮ್. ಅದೇ ಆಯಿತು ಆಯಿತು, ಎಂತ ನಾವು ಮಾಡ್ಕೊಳ್ಳಿಲ್ಲ, ಓ ಮಾಡಬೇಕು ಅಂತ. ಅದೇ ಟೈಮ್ ಹೋಗುವಾಗ ಹೋಗುವಾಗ ನಮ್ಮ ಅಟ್ಯಾಚ್ಮೆಂಟ್, ಅದೇ ಪ್ಯೂರ್ ಸೋಲ್ ಕನೆಕ್ಷನ್ ಬಿಲ್ಟ್ ಆಯ್ತಾ ಹೋಯ್ತು.
ಅಟ್ಯಾಚ್ಮೆಂಟ್ ಬೆಳೀತಾ. ಸೊ ವಂಶದ ಕುಡಿ ವಂಶದ ಕುಡಿ ಅಂತ ಕರೀತಾ ಇದ್ರು, ಅದು ಕೂಡ ಹೊರಗಡೆ ಬಹಳನೇ ಜನಕ್ಕೆ ಇಷ್ಟ ಆಗಿದೆ. ಆ ವರ್ಡ್ನ ಕ್ಯಾಚಿಯಾಗಿ ಇಟ್ಕೊಬಿಟ್ಟಿದ್ದಾರೆ. ನಿಮ್ಮನ್ನ ನೋಡಿದ್ರೆ ವಂಶದ ಕುಡಿ ಅಂತಾರೆ, ಏನ್ ಅನ್ಸುತ್ತೆ?
ಹೌದು, ನನಗೆ ಕೂಡ ಖುಷಿ ಆಗುತ್ತೆ ಯಾರು ನನಗೆ ವಂಶದ ಕುಡಿ ಅಂತ. ನಾನು ಅಲ್ಲಿ ಇದೇ ಬಂದಿದ್ದಾರೆ ಗೊತ್ತುಂಟಾ, ಜನರು ಬಂದಿದ್ದಾರೆ ನಾವು ಮೀಟ್ ಮಾಡಲಿಕ್ಕೆ. ಅವರು ವಂಶದ ಕುಡಿ ವಂಶದ ಕುಡಿ ಕೇಳುವಾಗ ಅದೇ ವರ್ಡ್ ನನಗೆ ಆ್ಯಕ್ಚುಲಿ ಇಷ್ಟ ಆಯಿತು ಕೇಳಲಿಕ್ಕೆ.
ಸೊ ಗಿಲ್ಲಿ ಮತ್ತೆ ನಿಮ್ಮ ಅಟ್ಯಾಚ್ಮೆಂಟ್ನ ನೋಡಿದಾಗ ಗಿಲ್ಲಿ ಹೊಡಿತಾ ಇದ್ರು, ಛೇಡಿಸ್ತಾ ಇದ್ರು, ಮತ್ತೆ ಒಂದಾಗ್ತಿದ್ರಿ. ಮತ್ತೆ ಗಿಲ್ಲಿನ ನೀವು ಕೇರ್ ಮಾಡಿದ ರೀತಿನೂ ಕೂಡ ಬಹಳ ಅಬ್ಸರ್ವ್ ಮಾಡಿದ್ದಾರೆ, ಬಹಳ ಇಷ್ಟಪಟ್ಟಿದ್ದಾರೆ. ಸೊ ಆ ಸ್ಪೆಷಲ್ ಕೇರ್ ಗಿಲ್ಲಿ ಬಗ್ಗೆ ಯಾಕೆ ನಿಮಗೆ?
ಗೊತ್ತಿಲ್ಲ ಮ್ಯಾಮ್, ಒಂದು ನನ್ನ ಲೈಫಲ್ಲಿ ಹಾಗೆ ಯಾರು ಫ್ರೆಂಡ್ ಇರಲಿಲ್ಲ. ಓಕೆನಾ, ನನಗೆ ಹಾಗೆ ಯಾರು ಬೆಸ್ಟ್ ಫ್ರೆಂಡ್ ಇಲ್ಲ. ಓಕೆ, ಫ್ರೆಂಡ್ಸ್ ಅವರು ಇದ್ದಾರೆ ದೂರ ದೂರ, ಬಟ್ ಅವರಿಗೆ ಒಂದು ಹತ್ರ ಬನ್ನಿ, ಓ ಬೆಸ್ಟ್ ಫ್ರೆಂಡ್ಸ್ದು ಫೀಲಿಂಗ್ ಎಂತ, ಬೆಸ್ಟ್ ಫ್ರೆಂಡ್ದು ಕನೆಕ್ಷನ್ ಎಂತ, ಬೆಸ್ಟ್ ಫ್ರೆಂಡ್ ನಮ್ಮ ಲೈಫಲ್ಲಿ ಬಂದರೆ ಎಂತ ಫೀಲ್ ಆಗುತ್ತೆ, ಬೆಸ್ಟ್ ಫ್ರೆಂಡ್ ನಮ್ಮ ಲೈಫಲ್ಲಿ ಬಂದರೆ ಹೇಗೆ ಬಟರ್ಫ್ಲೈ ಫೀಲ್ ಆಗುತ್ತೆ.
ಸೊ ಈಗ ಆಲ್ರೆಡಿ ಗಿಲ್ಲಿ ಜೊತೆಲಿ ನೀವು ಮಾತಾಡೋದನ್ನ ಬಿಟ್ಟು ಸುಮಾರು ಒಂದು 10-11 ಅವರ್ಸ್ ಆಗಿದೆ. ಸೊ ಯಾವ ವರ್ಡ್ನ ತುಂಬ ಮಿಸ್ ಮಾಡ್ಕೊತಿದ್ದೀರಾ ಗಿಲ್ಲಿನ? ಅಂದರೆ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದಮೇಲೆ ಗಿಲ್ಲಿ ಹೇಳ್ತಿದ್ದು ಯಾವ ವರ್ಡ್ನ ತುಂಬ ಮಿಸ್ ಮಾಡ್ಕೊತಿದ್ದೀರಾ?
ಏ ಮೊದವಿ, ಏ ಮೊದವಿ ಹೋಗೋ. ಹಾ, ಅವರು ಯಾವಾಗ ನನಗೆ ಪುಷ್ ಮಾಡ್ತಾ ಇರ್ತಾರೆ, ನಾನು ಅವರ ಹತ್ರ ಹೋಗ್ತಾ ಇರ್ತೀನಿ. ಅಂದ್ರೆ ಹಂಗೆ ಒಂದು ನಮ್ಮ ರಿಲೇಷನ್ ಇತ್ತು, ಹೋಗೋ ಹೋಗೋ ಅಂತ. ನಾನು ಇಲ್ಲ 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 ಹಂಗೆ, ಅಂದ್ರೆ ಒಂದು ಹಾಗೆ ನಮ್ಮ ಒಂದು ಬೆಸ್ಟ್ ಫ್ರೆಂಡ್ಸ್ ಕನೆಕ್ಷನ್ ಇತ್ತು. ಓಕೆ
ಸೊ ಹಾಗೇನೇ ಅಶ್ವಿನಿ ಮತ್ತೆ ನಿಮ್ಮ ಒಂದು ಮಾತುಕತೆ ಶುರು ಆಗೋದೇ ಒಂಥರ ಜಗಳದಿಂದ ಅಂತ ಅನ್ಸುತ್ತೆ. ಫಸ್ಟ್ ಫಸ್ಟ್ ಅಂತೂ ಅಶ್ವಿನಿ ಅವರಿಗೆ ತುಂಬ ಭಯ ಬೀಳ್ತಾ ಇದ್ರಿ ನೀವು. ಸೊ ಆ ಸಿಚುವೇಶನ್ನೇ ಕ್ರಿಯೇಟ್ ಆಗ್ಬಿಡುತ್ತೆ ಈ ಗಿಲ್ಕಿ ಸಿಚುವೇಶನಿಂದ. ಆ ಸಿಚುವೇಶನ್ನ ನೆನಪಿಗೆ ಹೋಗೋದಾದ್ರೆ ಏನು ಹೇಳ್ತೀರಾ?
ಮ್ಯಾಮ್, ಆ್ಯಕ್ಚುಲಿ ಆ ವಿಷಯ ಅದೇ ಒಂದು ತುಂಬ ಕಷ್ಟವಾಗಿತ್ತು. ಫಾರ್ ಎಕ್ಸಾಂಪಲ್, ನೀವು ಅದೇ ಮಾಡ್ತಾ ಇರಲಿಲ್ಲ, ಓಕೆ, ಬಟ್ ಅದೇ ಒಂದು ಗಾಸಿಪ್ ಮಾಡುವಾಗ ನಮಗೆ ಒಂದು, ಯಾಕೆಂದರೆ ಆ ಟೈಮಲ್ಲಿ ನಾನು ಫಸ್ಟ್ ಟೈಮ್ ಮನೆಯಲ್ಲಿ ವಾರದಲ್ಲಿ ಬಂದಿದೆ ಫಸ್ಟ್ ಟೈಮ್. ಅವರು ಹಾಗೆ ಒಂದು ನನ್ನ ಹಿಂದೆಯಿಂದ ಹೀಗೆ ಹೀಗೆ ಮಾತಾಡ್ತಾ ಇದ್ದಾರೆ, ಮತ್ತೆ ನನಗೆ ಗೊತ್ತಾಗ್ತಾ ಉಂಟು ನನ್ನ ವಿಷಯನೇ ಮಾತಾಡ್ತಾ ಇದ್ದಾರೆ. ಸೊ ನನಗೆ ಸ್ವಲ್ಪ ದುಃಖ ಆಯಿತು, ಯಾಕೆಂದರೆ ಅದೆಲ್ಲ ಅಲ್ವಾ ನಾನು ಮಾಡುದು. ಸೊ ಯಾಕೆ ನನಗೆ ಯಾವಾಗ ಸಿಟ್ಟು ಬರುತ್ತೆ ಗೊತ್ತುಂಟ, ನಾನು ಯಾವುದು ಕೆಲಸ ಮಾಡಲ್ಲ, ಆದರೂ ಕೂಡ ನನಗೆ ಬ್ಲೇಮ್ ಆಗಿದ್ರೆ, ಓ ನೀನು ಅದೇ ಮಾಡಿದ್ಯಾ, ನೀನು ಮಾಡಿದ್ಯಾ, ಇವತ್ತೇ ನಾನು ಎಕ್ಸಾಂಪಲ್ಸು, ಅಲ್ಲಿ ನನಗೆ ಸಿಟ್ಟು ಬರುದು. ಯಾವಾಗ ನನಗೆ ಅಂಡಮಾನಲ್ಲಿ ಫಸ್ಟ್ ಎಂಟ್ರಿ ಮಾಡುವಾಗ ನನಗೆ ಬಿಗ್ ಬಾಸ್ ಕೇಳಿದರು, ನಿಮಗೆ ಸಿಟ್ಟು ಅಂದರೆ
ಇದೆಯಾ
ಯಾವಾಗ ಬರುತ್ತೆ ಅಂದರೆ ನಾನು ರೀಸನ್ನೇ ಅದೇ ಕೊಟ್ಟಿದ್ದೀನಿ, ನಾನು ಎಂತ ಮಾಡಲ್ಲ, ಆದರೂ ಕೂಡ ನನಗೆ ಹೇಳ್ತಾರಲ್ವಾ ನೀವು ಮಾಡಿದ್ಯಾ, ಅಲ್ಲಿ ಅದೇನೇ ನನಗೆ ಸಿಟ್ಟು, ಮತ್ತೆ ಎಲ್ಲಿ ನನಗೆ ಸಿಟ್ಟು ಬರಲ್ಲ.
ಆರೋಪ? ಅದಾದ್ಮೇಲೆ ಸಾಕಷ್ಟು ಬಾರಿ ಅಶ್ವಿನಿ ನಿಮ್ಮನ್ನ ಸಾರಿನೂ ಕೇಳ್ತಾರೆ, ಹಗ್ ಮಾಡ್ತಾರೆ.
ಹೌದು ಮ್ಯಾಮ್, ಮನಸ್ ಮ್ಯಾಮ್, ನಾನು ಅವರಿಗೆ ಹೇಳಿದ್ದೀನಿ, ನಾನು ಆ ಟೈಮಲ್ಲಿಯೇ ಬಿಟ್ಬಿಟ್ಟಿದ್ದೀನಿ, ನನ್ನ ಮನಸ್ಸಲ್ಲಿ ಎಂತ ಇಲ್ಲ.
ಆಗ ನಿಮ್ಮ ಮನಸ್ಸು?
ಅವರಿಗೆ ಕೂಡ ನಾನು ನನ್ನ ಮನಸ್ಸಲ್ಲಿ ನನಗೆ ಹೇಗಂದ್ರೆ ಅವರಿಗೆ ಯಾವಾಗ ಅದೇ ರಿಗ್ರೆಟ್ ಇರಲೇಬಾರ್ದು, because ಒಂದು ಸತಿ ರಿಗ್ರೆಟ್ ಇದ್ರೆ ಅದೇ ಲೈಫ್ ಟೈಮ್ ತನಕ ಅದೇ ಒಂದು ಭಾರ ಇರುತ್ತೆ ಮನಸ್ಸಲ್ಲಿ. ಸೊ ಅವರಿಗೆ ಕೂಡ ಹೇಳಿದ್ದೀನಿ, ನನ್ನ ಮನಸ್ಸಲ್ಲಿ ಎಂತ ಇಲ್ಲ, ನಿಮ್ಮ ಮನಸ್ಸಲ್ಲಿ ಕೂಡ ನಾನು ಇರಬಾರ್ದು, ಯಾಕಂದ್ರೆ ಮ್ಯೂಚುವಲ್, ಅವರು ಎಷ್ಟು ಗಲಾಟೆ ಮಾಡಿದ್ದಾರೆ ನಾನು ಕೂಡ ಅಷ್ಟೇ ಗಲಾಟೆ ಮಾಡಿದ್ದೀನಿ. ಓಕೆ, ಸೊ ಮ್ಯೂಚುವಲ್ ಫೈಟ್ಸ್ ಇತ್ತು. ಸೊ ನಾನು ನನ್ನ ಮನಸ್ಸಲ್ಲಿ ಇಲ್ಲ, ನೀವು ನಿಮ್ಮ ಮನಸ್ಸಲ್ಲಿ ತಗೊಳ್ಬಿಡಿ.
ಸೊ ಹಾಗೆ ರಕ್ಷಿತಾ ಹಾಗೂ ರಘು ಅವರ ಒಂದು ಆತ್ಮೀಯತೆಯನ್ನು ಕೂಡ ಬಹಳ ಇಷ್ಟಪಟ್ಟಿದ್ದಾರೆ, ಅಣ್ಣ ತಂಗಿಯ ಆತ್ಮೀಯತೆ. ಸೊ ಅವರು ಅವರ ಫೇವ್ರೆಟ್ ರಿಂಗ್ನ ನಿಮಗೆ ಗಿಫ್ಟ್ ಆಗಿ ಕೊಡ್ತಾರೆ.
ಹೌದು, ರಿಂಗ್ ಕೊಟ್ಟಿದ್ದಾರೆ ನನಗೆ, ಅದೇ ಅವರ ಲಕ್ಕಿ ರಿಂಗ್. ಓಕೆ,
ಸ್ವಲ್ಪ ಆದ್ರೆ ಬಳೆ ಮಾಡ್ಕೋಬೋದೇನೋ ನೀವು ಅನ್ಸುತ್ತಲ್ಲ.
ಅದೇ ಎರಡು ಕೈಗೆ ಹೋಗುತ್ತೆ, ಅಷ್ಟು ದೊಡ್ಡ ಉಂಟು. ಸೊ ಅದೇ ಒಂದು ನೆನಪಿಗೋಸ್ಕರ ಅವರಿಗೆ ಒಂದು ನೋಡುವಾಗ, ಓ ನನ್ನ ಒಂದು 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 ಜೀವನ ಇತ್ತು, ಆ ಜೀವನದಲ್ಲಿ ಒಂದು ರಘುವಣ್ಣ ಇದ್ರು, ಒಂದು ಮನೆ, ನನ್ನ ಒಂದು ಒಂದು ಬೇರೆ ಒಂದು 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 ಬೇರೆ ಒಂದು ಜನ್ಮದಲ್ಲಿ ಒಂದು ಜೀವನ ಮಾಡಿ ಬಂದಿದ್ದೀನಿ ಅಲ್ವಾ ಇಲ್ಲಿ. ಯಾಕೆಂದ್ರೆ ಅದೇ ಒಂದು ತಾಯಿನ ಹೊಟ್ಟೆ, ತಾಯಿನ ಹೊಟ್ಟೆಯಿಂದ ನಾವು ಅಲ್ಲಿಂದ ಬಂದಿದ್ದೀವಿ ಇಲ್ಲಿ ಈ ಪ್ರಪಂಚದಲ್ಲಿ. ಸೊ ಆ ತಾಯಿನ ಹೊಟ್ಟೆದಲ್ಲಿ ನಾನು, ನನ್ನ ಅಣ್ಣ ಎಲ್ಲ ಒಂದು ಜನ ಇದ್ದಾರಲ್ವ, ಒಟ್ಟಿಗೆ ನಾವು ಬೆಳೆದೀವಿ, ಹೊಟ್ಟೆಯಿಂದ ಹೊಲಗೆ ಬಂದಿದ್ದೀವಿ. ಅವರು ಬೇರೆ ಅಲ್ಲಿ ಹೋದ್ರು, ನಾನು ಬೇರೆ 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 ಬೇರೆ, ಇದೇ ಲೈಫ್ ಅಲ್ವಾ. ನೀವು ಕೂಡ ನಿಮ್ಮ ಅಪ್ಪನ ಅಮ್ಮನ ಹುಟ್ತೀರಾ, ನೀವು ಬೇರೆ ಹೋಗ್ತೀರಾ, ನಿಮ್ಮ ಅಣ್ಣ ಬೇರೆ ಹೋಗ್ತಾರೆ, ಬೇರೆ ಬೇರೆ ಲೈಫ್. ಸೊ ಅದೇ ಒಂದು, ಬಟ್ ಅದೇ ನೆನಪಿರುತ್ತಲ್ವಾ, ಓ ನನ್ನ ಅಣ್ಣ ಒಂದಿದ್ರು ಅಣ್ಣ.
ಸೊ ಒಂದೊಂದ್ಸಲಿ ನೋಡಿದಾಗ ರಕ್ಷಿತಾ ಸೂಪರ್ ಮೆಂಟಲಿ ತುಂಬಾ ಸ್ಟ್ರಾಂಗ್ ಇದ್ದಾರೆ, ಚಿಕ್ಕ ವಯಸ್ಸಿಗೆ ದೊಡ್ಡ ದೊಡ್ಡ ಮಾತುಗಳನ್ನ, ದೊಡ್ಡ ದೊಡ್ಡ ವಿಚಾರಗಳನ್ನ ಮಾತಾಡ್ತಾರೆ ಅಂತ ಅನ್ಸುತ್ತೆ. ಒಂದೊಂದ್ಸತಿ ನೋಡಿದಾಗ ಗಿಲ್ಲಿನೋ ಮತ್ತೊಬ್ರು ಹೇಳೋದನ್ನ ನೋಡಿ ಬೇಗ ಮ್ಯಾನಿಪುಲೇಟ್ ಆಗ್ಬಿಡ್ತಾರೆ ಅಂತ ಅನ್ಸುತ್ತೆ. ಸೊ ಹೇಗೆ ಇಷ್ಟು ಚಿಕ್ಕ ವಯಸ್ಸಿಗೆ ಇಷ್ಟು ದೊಡ್ಡ ಆಲೋಚನೆಗಳು, ಕೆಲವೊಂದು ಪದಗಳು, ಕೆಲವೊಂದು ವಾಕ್ಯಗಳು ಬಹಳನೇ ಟ್ರೋಲ್ ಆಗಿದೆ, ಬಹಳ ಜನಕ್ಕೆ ಇಷ್ಟ ಆಗಿದೆ ನೀವು ಹೇಳಿರೋದು, ಹೇಗೆ ಇದು?
ಮ್ಯಾಮ್ ಆ್ಯಕ್ಚುಲಿ ನಾನು ಎಲ್ಲಿಗೆ ಇಷ್ಟಪಡ್ತೀನಿ, ಅದೇ ಎಂಥ ಎಕ್ಸ್ಪೀರಿಯನ್ಸ್ ಅಲ್ಲ, ಒಂದು ಮನುಷ್ಯ ಇರ್ತಾರಲ್ವಾ, ಅವರ ಅವರ ಅಲ್ಲಿ ಒಂದು ಅಜ್ಜಿದು ಪರ್ಸನಾಲಿಟಿ ಇರುತ್ತೆ, ಒಂದು ಮಗುದು ಪರ್ಸನಾಲಿಟಿ ಇರುತ್ತೆ, ಒಂದು ಫ್ರೆಂಡ್, ಒಂದು ಎಲ್ಲ ಪರ್ಸನಾಲಿಟೀಸ್ ಇರುತ್ತೆ. ಸೊ ಒಂದೊಂದು ಸಿಚುವೇಶನ್ ಅಲ್ಲಿ ಒಂದೊಂದು ಆಚೆ ಬರ್ತಾ ಇತ್ತು. ಒಂದು ಸಿಚುವೇಶನ್ ಅಲ್ಲಿ ನಾನು ಹೇಗಂದ್ರೆ ತುಂಬಾ ಚಿಕ್ಕ ಆಗಿರ್ತೀನಿ, ನನ್ಗೆ ಎಂತ ಗೊತ್ತಿಲ್ಲ, ನಾನು ಒಂದು ನನ್ಗೆ ಬುದ್ಧಿ ಇಲ್ಲ, ನಾನು ಒಂದು ಎಂತ ಹೇಳ್ತಾರೆ, ಇಷ್ಟು ದಡ್ಡಿ ನಾನು ಹಾಗೆ ಇಡ್ತೀನಿ, ನಾನು ಎಂತ ಗೊತ್ತಿಲ್ಲ ನನ್ಗೆ. ಒಂದೊಂದು ಟೈಮಲ್ಲಿ ನಾನು ಅಜ್ಜಿ ಆಗಿ ಅದೇ ಒಂದು ನನ್ನ ರೂಪ ಹೊರಗೆ ಬರುತ್ತೆ, ಒಂದೊಂದು ನಾಗವಲ್ಲಿ ರೂಪ ಹೊರಗೆ ಬರುತ್ತೆ. ಸೊ ಎಲ್ಲ ಒಂದೊಂದು ರೂಪ ಒಂದೊಂದು ಸಿಚುವೇಶನ್ ಅಲ್ಲಿ ಬರುತ್ತೆ. ಅದೇ ಎಲ್ಲರಿಗೆ ಅಷ್ಟೇನೆ. ಒಳ್ಳೆ ಇದ್ರೆ ನಾವು ಹೀಗೇನೆ ಒಂದು ಇನ್ನೋಸೆಂಟ್ ಆಗಿದ್ರೆ ಇದೇನೆ ಪರ್ಸನಾಲಿಟಿ ಇರುತ್ತೆ, ಒಂದು ಜಗಳ ಆದ್ರೆ ಬೇರೆ ಒಂದು ಪರ್ಸನಾಲಿಟಿ ಬರುತ್ತೆ ಅಷ್ಟೇ.
ಸೊ ಜಯಲಕ್ಷ್ಮಿ ಜೊತೆನಲ್ಲಿ ನಿಮಗೆ ಧನಲಕ್ಷ್ಮಿ ಕೂಡ ಬಂದಿದ್ದಾರೆ. ಸೊ ಮುಂದಿನ ನಿಮ್ಗೆ ಸಿಕ್ಕಿರುವಂತಹ ಬಹುಮಾನನ, ಹಣ ಅಂದ್ರೆ ಕ್ಯಾಶ್ ಪ್ರೈಸ್ನ ಯಾವ ರೀತಿ ಯೂಸ್ ಮಾಡ್ಕೊಳ್ಬೇಕಂತ ಅನ್ಕೊಂಡಿದ್ದೀರಾ? ಹಸು ಕಟ್ತೀನಿ ಅಂತೆಲ್ಲ ಅಂತಿದ್ರಿ, ಆ ಆಲೋಚನೆ ಯಾಕೆ ಬಂತು?
ಯಾಕೆಂದ್ರೆ ನನ್ಗೆ ಹಸು ಅಂದ್ರೆ ನನ್ಗೆ ಇತ್ತು ಒಂದು, ಅದೇ ನನ್ಗೆ ಗದ್ದೆದಲ್ಲಿ ಹಸು ಎಲ್ಲ ನನ್ಗೆ ಇಷ್ಟ, ಹಸು ಅದೇ ಒಂದು ಮಾಡ್ಬೇಕು ಅಂತ, ಹಾಲು ಎಲ್ಲ ತಗೊಳ್ಳಿ. ಬಟ್ ಇವಾಗ ಸದ್ಯದಲ್ಲಿ ಇವಾಗ ಬೇಡ, ಇವತ್ತೇ ನಾನು ಜಸ್ಟ್ ಬಿಗ್ ಬಾಸ್ ಮನೆಯಿಂದ ಆಚೆ ಬಂದಿದ್ದೀನಿ, ಹಣ ಇವತ್ತೇ ನಾನು ಸೈಡಲ್ಲಿ ಇಟ್ಟಿದ್ದೀನಿ, ಅಂದ್ರೆ ಇವಾಗ ಬೇಡ, ನಂತರ ಕೈ ಹಾಕೋಣ. ಇವತ್ತೇ ಜಸ್ಟ್ ನಾನು ಇವತ್ತೇ ಎಂಜಾಯ್ ಮಾಡ್ತೀನಿ, ಇದೇ ನನ್ನ ಮೂವ್ಮೆಂಟ್. ಹಣ ಇವತ್ತೇ ನಾನು ಇನ್ಕ್ಲೂಡ್ ಮಾಡಿದ್ರೆ ನನ್ಗೆ ಇದೇ ಎಂಜಾಯ್ ಮಾಡ್ಲಿಕ್ಕೆ ಆಗಲ್ಲ. ಸೊ ನನ್ಗೆ ಇವತ್ತೇ ಹಣ ಬೇಡ, ಇವತ್ತೇ ನನ್ಗೆ ಇದೇ ನಿಮ್ಮ ಜನರಿನ ಪ್ರೀತಿ ಉಂಟಲ್ವಾ, ಅದ್ರಲ್ಲಿ ಬದುಕ್ತೀನಿ.
ದೊಡ್ಡ ದೊಡ್ಡ ಬ್ಯಾನರು, ದೊಡ್ಡ ದೊಡ್ಡ ಟ್ರೋಲ್ಗಳು, ಹಾಗೇನೆ ವೋಟ್ ಹಾಕಿದ್ದು ವಿಡಿಯೋಸ್ಗಳು, ತುಳುನಾಡು ನಿಮ್ಗೆ ಮಾಡಿದ ಸಪೋರ್ಟು, ಅವೆಲ್ಲ ಎಷ್ಟು ಅನಿಸ್ತು?
ಮ್ಯಾಮ್ ಮತ್ತೊಂದು, ಹೌದು ಮ್ಯಾಮ್, ನಾನು ಒಂದು ವಿಷಯ ನಾನು ಇಲ್ಲಿ ಹೇಳಲಿಲ್ಲ, ಒಂದು ಹೇಳ್ತೀನಿ ನಾನು. ಎಲ್ಲ ಟ್ರೋಲ್ ಪೇಜಸ್ಗೆ ಆಗ್ಲಿ, ಎಲ್ಲ ಯೂಟ್ಯೂಬರ್ಸ್ಗೆ ಆಗ್ಲಿ, ಮತ್ತೆ ಇದು ಎಲ್ಲ ಮಾಡ್ತಾರಲ್ವಾ, ಮೀಮ್ಸ್ ಎಲ್ಲ ಮಾಡ್ತಾರಲ್ವಾ, ದೊಡ್ಡ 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 thank you. ಯಾಕೆಂದ್ರೆ ಎಲ್ಲೋ ಅವರ ಕೂಡ ಕಾಂಟ್ರಿಬ್ಯೂಷನ್ ಇತ್ತು, ಅವರು ಇರ್ಲಿಲ್ಲ ಅಂದ್ರೆ ನಾನು ಒಂದು ವೇಳೆ ಜನರು ಒಂದು ಸಮ್ವೇರ್ ಮ್ಯಾಮ್ ಅವರ ಕೂಡ ಒಂದು ಕಾಂಟ್ರಿಬ್ಯೂಷನ್ ಉಂಟು ನನ್ಗೆ ಜನರ ಜೊತೆಗೆ ಒಂದು ಸ್ವಲ್ಪ ಕನೆಕ್ಟ್ ಮಾಡ್ಲಿಕ್ಕೆ. ಸೊ ನಾನು ಮೀಮ್ಸ್ ಅವರು ಟ್ರೋಲು ಎಲ್ಲಗೆ thank you ಅಂತ ಹೇಳ್ತೀನಿ. ಯಾಕೆಂದ್ರೆ ನಿಮ್ಗೆ ರಕ್ಷಿತಾ ಬೇಕು, ರಕ್ಷಿತಾಗೆ ಕೂಡ ನೀವು ಬೇಕು. ಸೊ ನೀವು ನನ್ಗೆ ಬಿಡ್ಬೇಡ, ನಾನು ನಿಮ್ಗೆ ಬಿಡಲ್ಲ.
ಸೊ ಒಂದಷ್ಟು ನಿಮ್ಮ ವೀವರ್ಸ್ಗೆ, ನಿಮ್ಮ ಫಾಲೋವರ್ಸ್ಗೆ ಮಾತ್ರ ಗೊತ್ತಿದ್ದಂತಹ ರಕ್ಷಿತಾ ವ್ಯಕ್ತಿತ್ವ ಇವತ್ತು ಇಡೀ ಕರ್ನಾಟಕ ಗೊತ್ತಾಗಿದೆ. ಕರ್ನಾಟಕ ದಾಟಿ ಕೂಡ ನಿಮಗೆ ಸಾಕಷ್ಟು ಜನ ಸಪೋರ್ಟ್ ಮಾಡಿದ್ದಾರೆ. ಎಲ್ಲ ಕನ್ನಡಿಗರು ಅಂದ್ರೆ ಭಾರತದಲ್ಲಿ, ವಿದೇಶದಲ್ಲಿ ಇರೋರೆಲ್ಲ ನಿಮ್ಗೆ ಸಪೋರ್ಟ್ ಮಾಡಿದ್ದಾರೆ. ಸೊ ಈ ಹ್ಯೂಜ್ ಪಬ್ಲಿಸಿಟಿಯನ್ನ ಯೂಸ್ ಮಾಡಿಕೊಂಡು ಮುಂದಿನ ನಿಮ್ಮ ಭವಿಷ್ಯನ ಏನ್ ಮಾಡ್ಬೇಕು ಅಂತಿದ್ದೀರಿ?
ಮ್ಯಾಮ್ ನಾನು ಯಾವಾಗ ಹೇಳ್ತೀನಿ, ನಾನು ಭವಿಷ್ಯ ಬಗ್ಗೆ ಎಂತ ಟೆನ್ಷನ್ ಮಾಡಲ್ಲ, ಫ್ಯೂಚರ್ ಬಗ್ಗೆ ಎಂತ, ನಾನು ಜಸ್ಟ್ ಪ್ರೆಸೆಂಟ್ ನೋಡ್ತೀನಿ, ಇವಾಗ ನೋಡ್ತೀನಿ ಅಷ್ಟೇ. ನಾಳೆ ಎಂತ ಆಗುತ್ತೆ ನಮ್ಗೆ ಗೊತ್ತಿಲ್ಲ, ನಾಳೆ ನಾವು ಇರ್ತೀವ ಇಲ್ಲ ಅಂತ ಗೊತ್ತಿಲ್ಲ. ಸೊ ನಾನು ಅಷ್ಟೇ ಹೇಳ್ತೀನಿ, ಇವಾಗ ನೋಡೋಣ, ಟುಡೇ ನೋಡೋಣ, ಎಂಜಾಯ್ ಮಾಡೋಣ ಅಷ್ಟೇ.
ಓಕೆ, ಸೊ ಸಿನಿಮಾದಲ್ಲಿ ಏನಾದ್ರು ಆಫರ್ಸ್ ಬಂದ್ರೆ, ಸೀರಿಯಲಲ್ಲಿ ಏನಾದ್ರು ಆಫರ್ಸ್ ಬಂದ್ರೆ?
ಇಲ್ಲ, ನಾನು ಸೀರಿಯಲ್ ನನಗೆ ಬೇಡ, ನಾನು ಮಾಡಲ್ಲ ಇವಾಗ. ಬಟ್ ಪಿಕ್ಚರ್ ನನಗೆ ನನ್ನ ಹಾಗೆ ಪರ್ಸನಾಲಿಟಿ ಆಗಿ ಒಂದು, ಫಾರ್ ಎಕ್ಸಾಂಪಲ್ ಒಂದು ಪಟಾಕಿ ರಕ್ಷಿತ ಹಾಗೆ ಒಂದು ಪಿಕ್ಚರ್ ಬಂದ್ರೆ ನಾನೇ ಹೀರೋಯಿನ್. ಬೇಕಿದ್ರೆ ಆ ಪಿಕ್ಚರ್ ಅಲ್ಲಿ ಹೀರೋ ಇಲ್ಲ ಅಂದ್ರೆ ಕೂಡ ಪರವಾಗಿಲ್ಲ, ನಾನು ರಿಯಾಲಿಟಿ ಆಗಿ ಹೇಗೆ ಇದ್ದೀವಿ ಹಂಗೇನೆ ಇದ್ರೆ ಒಂದು ಪಿಕ್ಚರ್ ಸಿಕ್ಕಿದ್ರೆ, ಯಾರೋ ಒಂದು ದೊಡ್ಡ ಪ್ರೊಡ್ಯೂಸರ್ ಸಿಕ್ಕಿದ್ರೆ, ದೊಡ್ಡ ಅಂದ್ರೆ ಚಿಕ್ಕ ಬಜೆಟ್ ಕೂಡ ಓಕೆ ಸಿಕ್ಕಿದ್ರೆ ನಾನು ಮಾಡ್ಬಿಡ್ತೀನಿ.
ಸೊ ನಿಮ್ಮ ರಸಗುಲ್ಲ ನೀವು ಹೋಗ್ಬೇಕಾದ್ರೆ ಜಸ್ಟ್ ನೀವು ಬ್ಲಾಕ್ ಮಾಡ್ಬಿಟ್ಟು ಹೋಗಿದ್ರಿ, ಆದ್ರೆ ಅದು ಯಾವ ತರ ಟ್ರೋಲ್ ಆಗಿದೆ, ಅದಕ್ಕೊಂದು ಮ್ಯೂಸಿಕ್ ಬಂದಿದೆ, ಅದಕ್ಕೊಂದು ರ್ಯಾಪ್ ಸಾಂಗ್ ಬಂದಿದೆ, ಗೊತ್ತಾ ನಿಮ್ಗೆ?
ನನಗೆ ಗೊತ್ತಿಲ್ಲಪ್ಪ.
ಲಲಲಲಲ ರಸಗುಲ್ಲ ಅಂತ. ನಾವೆಂತೂ ಅದನ್ನ 1000 ಸಲ ನೋಡಿರ್ಬೋದೇನೋ. ಹಾಗಾಗಿ ನಿಮ್ಮ ಆ ರಸಗುಲ್ಲ ತಿನ್ನೋದನ್ನ ನೋಡ್ಬೇಕಂತ
ನಾನು ಆಕ್ಚುಲಿ ಅದೇ ಡಿಮಾರ್ಟಲ್ಲಿ ತಕೊಂಡ್ ಬಂದಿದ್ದೀನಿ, ಸುಮ್ಮನೆ ನಾನು ಹಿಂಗೆ ಮಾಡಿದ್ದೀನಿ.
ನಿಮ್ಗೋಸ್ಕರ rasgulla ಇಟ್ಕೊಳ್ಳಿ ಇದನ್ನ.
Thank you. ರಸಗುಲ್ಲ.
ಎಸ್,
ಇವತ್ತು ಸ್ವಲ್ಪ ನಾನು ದೊಡ್ಡ ಆಗಿದ್ದೀನಿ.
ಹಾಗೆ ಚೆನ್ನಾಗಿದ್ಯಾ? ಇನ್ನೊಂದು ಬರ್ಸಿ, ಇನ್ನೊಂದು.
Thank you.
So ರಕ್ಷಿತಾಗೆ ರಸಗುಲ್ಲ ಅಂದ್ರೆ ತುಂಬಾ ಇಷ್ಟ. ರಕ್ಷಿತಾ ರಸಗುಲ್ಲ ವಿಡಿಯೋ ಕೂಡ ಬಹಳ ವೈರಲ್ ಆಗಿತ್ತು. ನೀವು ಬಿಗ್ ಬಾಸ್ ಮನೆಗೆ ಹೋದ್ಮೇಲೆ ನಿಮ್ಮನ್ನ ಎಷ್ಟು ಇಷ್ಟ ಪಡ್ತಾ ಇದ್ರು ಅಂತ ಅಂದ್ರೆ, ನೀವು ಮಾಡಿದಂಥ ವ್ಲಾಗ್ನ ತಗೊಂಡು ಕೂಡ ನಿಮ್ಗೆ ಒಂದು ರ್ಯಾಪ್ ಸಾಂಗ್ ಮಾಡಿದ್ರು, ನೀವು ಮಾತಾಡೋ ಮಾತುಗಳಿಗೆ ರ್ಯಾಪ್ ಸಾಂಗ್ ಎಲ್ಲ ಮಾಡಿದ್ರು. ಸೊ ಇದೇ ರಸಗುಲ್ಲ ಥರನೇ, ನೀವು ಇಷ್ಟಪಡೋ ರಸಗುಲ್ಲ ಥರನೇ ನಿಮ್ಮ ಲೈಫ್ ಕೂಡ ಸ್ವೀಟ್ ಆಗಿರ್ಲಿ, ಮತ್ತಷ್ಟು ಅವಕಾಶಗಳು ನಿಮ್ಮನ್ನ ಹುಡ್ಕೊಂಡು ಬರಲಿ ಅಂತೇಳಿ suvarna news ಪರವಾಗಿ ನಾವು ಆಶಿಸ್ತೀವಿ.
Thank you so much ma'am, ನಿಮಗೆ ಕೂಡ ಒಳ್ಳೇದಾಗ್ಲಿ. Thank you.
So ಹಾಗೆ ಕರ್ನಾಟಕ ಜನಕ್ಕೆ ಏನಾದ್ರು ಹೇಳೋದು ಬಾಕಿ ಇದ್ರೆ, ನೀವು ಇಷ್ಟೆಲ್ಲ ಸಪೋರ್ಟ್ ಮಾಡಿ ನಿಮ್ಮನ್ನ ನಮ್ಮನೆ ಮಗಳು ಅಂತೇಳಿ ಬಹಳನೇ ಆತ್ಮೀಯತೆಯಿಂದ ಒಪ್ಕೊಂಡಿದ್ದಾರೆ.
ಅದೇ ಹೇಳ್ತಾ ಇದ್ದೀನಿ. ಹೌದು, ಮಗಳು ಹಾಗೆ ಒಪ್ಕೊಂಡಿದ್ದಾರೆ. ನಾನು ಅವರಿಗೆ ಎಷ್ಟು ಹೇಳಿದ್ರೆ ಇವತ್ತೇ ಕಮ್ಮಿಯೇ. ಸೊ ಅವರಿಗೆ ಗೊತ್ತುಂಟು ನಾನು ಆಕ್ಚುಲಿ ಎಂತ ಫೀಲ್ ಉಂಟು ಅವರಿಗೆ ಗೋಸ್ಕರ. ಬಟ್ ಇಷ್ಟೇ ಹೇಳ್ತೀನಿ, thank you so much. ಯಾವಾಗ ನನಗೆ ಬಿಟ್ಕೊಡ್ಬೇಡಿ, ನಾನು ನಿಮಗೆ ಸಾಯುವ ತನಕ ಮರೆಯಲ್ಲ.
ಸೊ ಇಷ್ಟು ಮುದ್ದ ಕೇಳುವಂತಹ ಹುಡುಗಿನ ಯಾರು ಕೂಡ ಬಿಟ್ಕೊಡಕ್ ಇಷ್ಟಪಡಲ್ಲ ಅಂತ ಅನ್ಸುತ್ತೆ. ಇದಿಷ್ಟು ರನ್ನರ್ ಅಪ್ ಆಗಿ ಇಡೀ ಕರ್ನಾಟಕದ ಜನರ ಮನಸ್ಸನ್ನ ಗೆದ್ದಂತಹ ಮುಗ್ಧ ಮುಗ್ಧ ಹುಡುಗಿಯ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ನವೀನ್ ಪೂಜಾರಿ ಜೊತೆ ರಕ್ಷಾ, Asianet Suvarna News, ಬೆಂಗಳೂರು.
ಇದು Asianet news network ಪ್ರಸ್ತುತಿ.